ಶಲೋಮ್. ಇದನ್ನ ವೀಕ್ಷಿಸ್ತಾ ಇರುವಂತಹ ಪ್ರತಿಯೊಬ್ಬ ದೇವರ ಮಗನಿಗೂ ಸರ್ವಶಕ್ತನೂ ಜೀವ ಸ್ವರೂಪನೂ ಆಗಿರುವಂತಹ ನನ್ನ ದೇವಾದಿ ದೇವರಿಂದ ಸಮಾಧಾನವು, ಸಂತೋಷವು, ಕೃಪೆಯು ಉಂಟಾಗಲಿ. ಕರ್ತನಾಗಿರುವಂತ ಯೇಸು ಕ್ರಿಸ್ತನು ಈ ಲೋಕದಲ್ಲಿದ್ದಾಗ ಅದ್ಭುತವಾದ ಪ್ರಸಂಗಗಳನ್ನು ಮಾಡಿದ, ಅದ್ಭುತವಾದ ಆಲೋಚನೆಗಳನ್ನು ಕೊಟ್ಟ, ಅತಿಶಯವಾದ ಸಮಯಾಲೋಚನೆಗಳನ್ನು ಕೊಟ್ಟ. ಆತನ ಆಲೋಚನೆಗಳನ್ನು ಕೇಳುವಂತವರು, ಆತನ ಉಪದೇಶಗಳಿಗೆ ಕಿವಿಗೊಡುವಂತವರು ಲೋಕದಲ್ಲಿ ಬಲಿಷ್ಠರಾಗಿ ಉತ್ತಮ ಮಾರ್ಗದರ್ಶನದಲ್ಲಿ ನಡೆಯುವಂತ ದೇವಜನರಾಗಿದ್ದಾರೆ. ಆತನ ಉಪದೇಶಗಳು ಎಂಥವುಗಳು! ಆತನ ಉಪದೇಶಗಳನ್ನು ಕೇಳಿದಾಗ ಜೀವನವೇ ರೋಮಾಂಚನವಾದಂತ ಕಾರ್ಯ ನಮ್ಮ ಕಣ್ಣು ಮುಂದೆ ಬರ್ತದೆ. ಪ್ರಿಯ ದೇವರ ಮಕ್ಕಳೇ, ಜೀವನದಲ್ಲಿ ಹೇಗೆ ಬದುಕಬೇಕು, ಯಾವ ರೀತಿ ಜೀವಿಸಬೇಕು ಅನ್ನುವಂತ ಅದ್ಭುತವಾದ ಜೀವಿತವನ್ನ ಹೇಳ್ಕೊಟ್ಟಂತ ಯೇಸು ಕ್ರಿಸ್ತನು. ಪ್ರಿಯ ದೇವ ಜನರೇ, ಯೇಸು ಕ್ರಿಸ್ತನ ಪ್ರಸಂಗಗಳನ್ನ ಚೆನ್ನಾಗಿ ಓದ್ರಿ, ಆತನ ಉಪದೇಶಗಳನ್ನ ಚೆನ್ನಾಗಿ ಓದ್ರಿ. ಲೋಕದಲ್ಲಿ ಅನೇಕ ಉಪದೇಶಗಳಿದೆ, ಪ್ರಪಂಚದಲ್ಲಿ ಅನೇಕ ಪ್ರಸಂಗಿಗಳಿದ್ದಾರೆ. ಆದ್ರೆ ನನ್ನ ಯೇಸುವಿನ ಹಾಗೆ ಪ್ರಸಂಗಿಸಿದಂತ, ನನ್ನ ರಕ್ಷಕನಾಗಿ ಉಪದೇಶಿಸಿದಂತ ಅದ್ಭುತವಾದಂತ ಪ್ರಸಂಗಗಳು ಪ್ರಪಂಚದಲ್ಲಿ ಎಲ್ಲಿಯೂ ಸಿಗಲಾರದು, ಯಾವ ಜನರಿಗೂ ಸಿಗಲಾರದು. ಅಂತ ಅಪ್ರಮೇಯವಾದಂತ ಪ್ರಸಂಗಗಳನ್ನ ದೇವರು ನಮಗೆ ಕೊಟ್ಟಿದ್ದಾನೆ, ಆ ಉಪದೇಶಗಳನ್ನು ಕೊಟ್ಟಿದ್ದಾನೆ. ಆತನ ವಾಕ್ಯಗಳನ್ನ ಕೈಗೊಂಡು ನಡೆಯುವವರು ಬಂಡೆಯ ಮೇಲೆ ಕಟ್ಟಲ್ಪಟ್ಟಂತ ಮನೆಯೋಪಾದಿಯಲ್ಲಿದ್ದಾರೆ. ಯಾರು ಆತನ ಉಪದೇಶಕ್ಕೆ ಕಿವಿಗೊಡ್ತಾರೋ, ಯಾರು ಆತನ ವಾಕ್ಯಕ್ಕೆ ಕಿವಿಗೊಡ್ತಾರೋ, ಅವರು ಬಂಡೆಯ ಮೇಲೆ ಕಟ್ಟಲ್ಪಟ್ಟಂತ ಮನೆ. ಯಾವುದೇ ಬಿಸಿಲು ಬಂದರು, ಬಿರುಗಾಳಿ ಬಂದರು, ಅಲೆಗಳು ಬಂದರು, ಸಿಡಿಲು ಹೊಡೆದ್ರು ಕೂಡ ಅದು ಸ್ಥಿರವಾಗಿ ನಿಂತಿರ್ತದೆ. ಅದು ಯೇಸು ಕ್ರಿಸ್ತನ ಉಪದೇಶದ ಶಕ್ತಿ, ಅದು ಯೇಸು ಕ್ರಿಸ್ತನ ಒಂದು ಪ್ರಸಂಗದ ಶಕ್ತಿ. ಪ್ರಿಯ ದೇವರ ಮಕ್ಕಳೇ, ಯಾರು ಯೇಸುವಿನ ಉಪದೇಶಕ್ಕೆ, ಆತನ ವಾಕ್ಯಕ್ಕೆ ಕಿವಿಗೊಡೋದಿಲ್ವೋ ಅವರು ಉಸುಬಿನ ಮೇಲೆ ಕಟ್ಟಲ್ಪಟ್ಟಂತ ಮನೆಗಳ ಹಾಗಿದ್ದಾರೆ. ಗಾಳಿ ಬಂದರೂ ಮಾತ್ರವಲ್ಲದೆ ಮಳೆ, ಸಿಡಿಲು ಎಲ್ಲ ಬಂದರೂ ಬಡಿದುಕೊಂಡು ಹೋಗುವ ರೀತಿಯಲ್ಲಿದ್ದಾರೆ. ಇವತ್ತು ಎಷ್ಟೋ ಜನರು ಅನೇಕರ ಉಪದೇಶಗಳಿಗೆ ಕಿವಿಗೊಡ್ತಾ ಇದ್ದಾರೆ, ಮಾನವ ಕಲ್ಪಿತ ಉಪದೇಶಗಳಿಗೆ ಕಿವಿಗೊಡ್ತಾ ಇದ್ದಾರೆ, ಮಾನವ ಕಲ್ಪಿತ ಪ್ರವಾದಿಗಳಿಗೆ ಕಿವಿಗೊಡ್ತಾ ಇದ್ದಾರೆ, ಮಾನವ ಸ್ವಕಲ್ಪಿತ ದೇವರುಗಳೆಂಬುದಾಗಿ ಹೇಳಿಕೊಂಡಿರುವಂತ ಜನರ ಮಾತುಗಳಿಗೆ ಕಿವಿಗೊಟ್ಟು ಅವರು ಈ ದಿನ ನಾಶನದ ಕಡೆಗೆ ಸಾಗಿ ಹೋಗ್ತಾ ಇದ್ದಾರೆ. ಆದ್ರೆ ರಕ್ಷಕನಾಗಿರುವಂತ ಯೇಸು ಕ್ರಿಸ್ತನು ದೇವಾದಿ ದೇವನಾಗಿದ್ರು, ರಾಜಾದ ರಾಜನಾಗಿದ್ರು, ಇಡೀ ಸೃಷ್ಟಿಗೆ ಸೃಷ್ಟಿಕರ್ತನಾಗಿದ್ರು. ಮಾನವ ರೂಪ ತಾಳಿ ಬಂದ, ಮಾನವ ಅವತಾರವನ್ನೆತ್ತಿ ಬಂದ, ಆ ನರಾವತಾರ ಎತ್ತಿ ಬಂದಂತ ಯೇಸು ನಮ್ಮೆಲ್ಲರಿಗೂ ವಿಮೋಚನೆ. ಆತನ ಮಾತುಗಳು ನಮ್ಮೆಲ್ಲರಿಗೂ ಮಾರ್ಗದರ್ಶನ, ಆತನ ಕಿವಿ ಮಾತುಗಳು ನಮಗೆ ಜೀವನದ ಸತ್ಯಾಂಶಗಳು. ಇವುಗಳನ್ನ ಕೈಗೊಂಡು ನಡೆಯುವಾಗ ಈ ಲೋಕದ ಯಾತ್ರೆಯನ್ನ ಅದ್ಭುತವಾಗಿ, ಅತಿಶಯವಾಗಿ, ಮಹಿಮೆಯುಳ್ಳವರಾಗಿ ಸಾಗಿಸುತ್ತಾ ಮುಂದೆ ಜಯೋತ್ಸವದ ಕಡೆಗೆ ನಡೆದು ಹೋಗ್ತೇವೆ. ಮುಂದೆ ಜೀವನದ ಹಾದಿಯಲ್ಲಿ ಅದ್ಭುತವಾದ, ಅತಿಶಯವಾದ ಬದುಕನ್ನ ಬದುಕಿ, ಶ್ರೇಷ್ಠ ವರದಾನಗಳನ್ನ ಹೊಂದಿ ಪರಲೋಕ ರಾಜ್ಯಕ್ಕೆ ಪ್ರಯಾಣವನ್ನು ಬೆಳೆಸ್ತೇವೆ. ನೀನ್ ಯಾರ ಉಪದೇಶಕ್ಕೆ ಕಿವಿಗೊಡ್ತಾ ಇದ್ದಿ? ಯೇಸುವಿನ ಉಪದೇಶ, ಆತನ ಪ್ರಸಂಗಗಳಿಗೆ, ಆತನ ವಾಕ್ಯಗಳಿಗೆ ಕಿವಿಗೊಟ್ಟು ನೋಡು. ನೀನ್ ಬಂಡೆ ಮೇಲೆ ಕಟ್ಟಲ್ಪಟ್ಟಂತ ಮನೆಯಾಗಿರುವಿ. ಕರ್ತ ನಿನ್ನನ್ನು ಆಶೀರ್ವದಿಸಲಿ. God bless you.